ತೊರೆ ಸಾಡ್ತೀರಿ ತಲವಾರ ತೋರಿಸ್ತೀರಲ್ವಾ ಮುಸಲ್ಮಾನರೇ ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿದ ಬಯಸ್ತೇನೆ ಇವತ್ತು ಬಾಂಬ್ ಅನ್ನು ಮಾಡಿರುವಂತಹ ಹಿಂದೂಗಳಿಗೆ ಈ ಗುಜರಿ ಟಾಂಗಾದ ಮಾಡುವಂತ ಪೆಟ್ರೋಲ್ ಪಂಪ್ ಮಾಡಕ್ಕೆ ಬರಲ್ವಾ ಖಂಡಾಂತರ ಚಿಕ್ಕ ಕೊಡಿರುವ ಬ್ಯಾಲಿಸ್ಟಿಕ್ ಮಿಸೈಲ್ ಮಾಡಿರುವಂತಹ ಹಿಂದೂಗಳಿಗೆ ಕೊಲಿಸಾಡಕ್ಕೆ ಬರಲ್ಲ ಅಂತ ತಿಳ್ಕೊಂಡಿದ ಚಂದ್ರದ ಸೌತ್ ಪೋಲಿಗೆ ಜಗತ್ತಿನ ಯಾವ ದೇಶನೂ ಕೂಡ ತನ್ನ ನೌಕಿನ ಲ್ಯಾಂಡ್ ಮಾಡಲಿಕ್ಕಾಗಿಲ್ಲ ಸೌತ್ ಪೋಲ್ ಸೌತ್ ಮೇಲೆ ನಮ್ಮ ಚಂದ್ರ ಚಿನ್ನದ ಏನಿದೆ ನಮ್ಮ ನೌಕಿನ ಲ್ಯಾಂಡ್ ಚಂದ್ರನ ಮೇಲೆ ಹೋಗಿ ಲ್ಯಾಂಡ್ ಮಾಡಿದವರಿಗೆ ನಿಮ್ಮ ತಲೆ ಮೇಲೆ ಬಿದ್ದಂತಹ ಪೆಟ್ರೋಲ್ ಪಂಪ್ ಮತ್ತು ಟ್ರಲ್ಗಳನ್ನು ನಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ ತಪ್ಪಿಸ್ಕೊಡಿ ಈ ಗುಜರಿಗಳು ಆ ಮಾಡ ಕೆಲಸನ ನಮ್ಗೆ ಕ್ಷಣ ಮಾತ್ರದಲ್ಲಿ ಮಾಡ್ಲಿಕ್ಕೆ ಬರುತ್ತೆ ಆದರೆ ನಾವು ಮಾನವತೆಯ ಮನುಕುಲದ ಉದ್ದಾರಕ್ಕೋಸ್ಕರ ಒಳ್ಳೆ ಕೆಲಸವನ್ನು ಮಾಡ್ತೀವಿ ಹೊರತು ಎಲ್ಲ ಮೀಸಾಡೋ ಕೆಲಸ ಮಾಡಲ್ಲ ಮಾಲಿಕನ ನೆಚ್ಚಕ್ಕೆ ಕೊಟ್ಟು ಬಯಸ್ತೀರಿ ಎಲ್ಲ ಹಿಂದೂಗಳು ಒಂದಾಗಿರಬೇಕು ತಿಲಕರು ಎಂಟು ಸಾವಿರದ ಎಂಟು ತೊಂಬತ್ಮೂರಲ್ಲಿ ಈ ಗಣೇಶೋತ್ಸವನ ಯಾಕೆ ಪ್ರಾರಂಭ ಮಾಡಿದ್ರು ಗೊತ್ತಾ ನಿಮಗೆ ಅವತ್ತು ಬ್ರಿಟಿಷರು ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಆದ ನಂತರ ಬ್ರಿಟಿಷರು ಯಾರು ಕೂಡ ಶಸ್ತ್ರಾಸ್ತ್ರಗಳನ್ನ ವಸ್ತ್ರಗಳನ್ನ ಹಿಡಿಬಾರದು ಅಂತ ಹೇಳ್ಬಿಟ್ಟು ಇನ್ನು ಎಲ್ಲಾ ಜನತೆಯ ಒಂದು ಕಟ್ಟಾಜ್ಞೆಯನ್ನು ಹೊರಡಿಸಿದ್ರು ಹಾಗಾಗಿ ಬಾಲಗಂಗಾತ ದಿನ ಜನರನ್ನು ಒಟ್ಟಿಗೆ ಸೇರಿಸಬೇಕು ಅಂತ ಹೇಳಿ ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಗಣೇಶೋತ್ಸವ ಪ್ರಾರಂಭ ಮಾಡಿದ್ರು ಗಣೇಶೋತ್ಸವದಲ್ಲಿ ನಾಟಕಗಳನ್ನು ಶುರು ಮಾಡಿದ್ರು ತಾಸನಗಳನ್ನು ಮಾಡಿದ್ರು ಸ್ಕಿಟ್ಗಳನ್ನು ಮಾಡಿದ್ರು ಆ ಮುಖಾಂತರವಾಗಿ ಸ್ವಾತಂತ್ರ್ಯ ಚಳು ಮಾಡುವಂತ ಕೆಲಸವನ್ನು ಮಾಡಿದ್ರು ಈ ಗಣೇಶೋತ್ಸವದ ಮುಖಾಂತರವಾಗಿ ಶಿವಾಜಿ ಕೆಲಸದ್ರು ಇವತ್ತು ನಾವು ಗಣೇಶೋತ್ಸವನ ಒತ್ತಡ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ದೇಶದ ಜನತ ಒಂದು ಮಾಡಗೋಸ್ಕರ ಮಾಡಿದ್ರು ಇವತ್ತು ಗಣೇಶೋತ್ಸವವನ್ನ ಹಿಂದೂಗಳ ರಕ್ಷಣೆಗೋಸ್ಕರ ಈ ಜಾತಿಯತೆ ಹೋಗಿ ಹಿಂದೂಗಳೆಲ್ಲ ನಾವೆಲ್ಲ ಒಂದು ನಮ್ಮ ಆರ್ಎಸ್ಎಸ್ನ ಸಿದ್ಧಾಂತ ಏನಿದೆ ನಾವೆಲ್ಲ ಇಲ್ಲ ಅಂತಂದ್ರೆ ಪೆಟ್ರೋಲ್ ಹಾಕೋ ಬಾಂಬ್ ಹಾಕುವಂತವರು ಕಲುಪಿಸಾಡುವ ಮುಂದಿಂದ ಮುಂದಿನ ದಿನಗಳಲ್ಲಿ ಇಡೀ ಹಿಂದೂ ಧರ್ಮಕ್ಕೆ ಅಪಾಯ ಎದುರಾಗುತ್ತೆ ಅದಕ್ಕೋಸ್ಕರವಾಗಿ ಈ ಗಣೇಶೋತ್ಸವ ಅನ್ನೋದು ಹಿಂದೂಗಳಲ್ಲಿ ನಾವೆಲ್ಲ ಒಂದು ಅನ್ನೋ ಭಾವನೆ ಮೂಡಿಸೋದಕ್ಕೋಸ್ಕರ ಈ ಗಣೇಶ ಬಂದು ಕಡೆ ಬಾಂಗ್ಲಾದೇಶದಲ್ಲಿ ಲಿಂಗಾಯಿತ ಅಂತ ನೋಡಿದ್ರೆ ಅಲ್ಲಿ ಯಾರು ಒಂದು ಗೌಡ ಇದ್ದನ ಲಿಂಗಾಯತ ಎಸ್ ಈ ಎಸ್ ಸಿ ಅಂತ ಹೇಳಿ ಕಾರಣಕ್ಕೆ ಮನೆಯಲ್ಲಿ ಬೆಂಕಿ ಕೊಟ್ಟು ಅವರಿಗೆ ದೇವಸ್ಥಾನಕ್ಕೆ ಬೆಂಕಿ ಹಾಕಿದ್ರು ನಾಳೆ ಬೆಳಗ್ಗೆ ನಿಮ್ ಜಾತಿ ನೋಡಲ್ಲ ನೀವು ಹಿಂದೂ ಅಂತ ಹಣದಲ್ಲಿ ತಿಲಕ ಇಟ್ಕೊಂಡಿದ್ರೆ ನೀವು ಹಿಂದೂ ಅಂತಂದ್ರೆ ನಿಮಗೆ ಮೇಲೆ ಕಲ್ಲು ಬೀಳುತ್ತದೆ ಪೆಟ್ರೋಲ್ ಪಂಪ್ ಬೀಳುತ್ತೆ ಅದಕ್ಕೋಸ್ಕರ ನಾವು ಜಾತಿ ಭವನೆಯನ್ನು ಬಿಟ್ಟು ನಾವು ಹಿಂದೂಗಳ ಬದುಕೋಣ ಒಗ್ಗಟ್ಟಿನಿಂದ ಬದುಕೋಣ ಹಾಗೆ ಒಗ್ಗಟ್ಟಿನಿಂದ ಬದುಕಿದ್ರೆ ನಮ್ಮನ್ನು ಟಚ್ ಮಾಡಲಿಕ್ಕೆ ಯಾರ ಕೆಲಸ ಜಗತ್ತಿನ ಯಾವ ಮೊನ್ನೆ ಪೇಜರ್ ಪೇಜರ್ನ ಹೆಂಗ್ ಕ್ಲಾಸ್ ಮಾಡಿದ್ರು ಅಂತ ನೋಡಿದ್ರಲ್ವಾ ಇಸ್ರೇಲಿ ಸ್ವಂತ ಟ್ಯಾಲೆಂಟ್ ಅಡ್ಡಿದ್ದಾರೆ ಆ ರೀತಿ ನಮ್ಮ ಹಿಂದೂಗಳಿಗೆ ಶಕ್ತಿ ಇದೆ ಜಗತ್ತಿನ ಸಾಫ್ಟ್ವೇರ್ ಇಂಡಸ್ಟ್ರಿ